ಹಲೋ, ನಮಸ್ಕಾರ. ಅನಾರೋಗ್ಯದ ಸಿಂಹ ಇವತ್ತಿನ ಪಾಠ 12, 3ನೇ ತರಗತಿ, CBSE. ಕಾಡಿನ ರಾಜ ಸಿಂಹರಾಯನು ಕಾಯಿಲೆ ಬಿದ್ದನು ಕೇಳಿಕತೆ. ಅನ್ನವು ಸೇರದು ನೀರೂ ಸೇರದು ರಾಜನಿಗೇನಾಯಿತು ಬಹಳ ವ್ಯಥೆ. ಅಂದರೆ ಕಾಡಿನ ರಾಜ ಸಿಂಹ ಇರ್ತಾನೆ, ಆ ಸಿಂಹನಿಗೆ ಕಾಯಿಲೆ ಬಂದಿರುತ್ತೆ. ಅದರ ಕಥೆನ ನೀವೆಲ್ಲ ಕೇಳಿ ಅಂತ ಬರ್ತಿದ್ದಾರೆ. ಅನ್ನವು ಸೇರದು ನೀರೂ ಸೇರದು ರಾಜನಿಗೆ ಏನಾಯಿತು ಭಾಳ ವ್ಯಥೆ. ಆ ರಾಜನಿಗೆ ಏನಾಗುತ್ತೆ, ಸಿಂಹನಿಗೆ ಅಯ್ಯೋ ನನಗೇನೋ ಆಗಿದೆ ಅಂದ್ಕೊಂಡು ವ್ಯಥೆ ಪಡ್ತಾ ಇರುತ್ತೆ. ಆಮೇಲೆ ಕಾಡಿನಲ್ಲಿರುವಂತಹ ಅಡವಿಯಲ್ಲಿರುವ ವೈದ್ಯರನ್ನೆಲ್ಲ ಸರದಿಯಂತೆ ಅವ ಕರೆಸಿದನು. ಅಂದರೆ ಕಾಡಲ್ಲಿರುವ ಎಲ್ಲ ವೈದ್ಯರು ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸ್ತಾರೆ. ಏನಕ್ಕೆ ಅಂತಂತಂದರೆ ಆ ಸಿಂಹನ ಪರೀಕ್ಷಿಸೋಕ್ಕೆ, ಏನಾಗಿದೆ ಅವನಿಗೆ, ಹುಷಾರಿಲ್ಲ, ಯಾಕೆ ಹುಷಾರಿಲ್ಲ ಅಂತ ಅಂದ್ಕೊಂಡು. ಫಸ್ಟ್ ಯಾರು ಬರ್ತಾರೆ ಅಂದರೆ ಡಾಕ್ಟರ್ ಜೀಬ್ರಾ. ಡಾಕ್ಟರ್ ಜೀಬ್ರಾ ರಾಜನ ಪರೀಕ್ಷಿಸಿ ಬಾಯನ್ನು ತೆಗೆಯಲು ಹೇಳಿದನು. ವೈದ್ಯರ ಆಜ್ಞೆಯ ಮೀರದ ಸಿಂಹ ಬಾಯನ್ನು ತೆರೆದು ತೋರಿಸಿತು. ದುರ್ವಾಸನೆಯ ಉಸಿರಿದೆ ಎಂದು ಡಾಕ್ಟರ್ ಜೀಬ್ರಾ ಹೇಳಿದನು. ಹಾಗೆ ಡಾಕ್ಟರ್ ಏನು ಹೇಳ್ತಾನೆ ಅಂತಂದರೆ, ಬಾಯಿ ತೆಗೀರಿ ಅಂತ ಸಿಂಹ ಕೇಳ್ತಾನೆ. ಸಿಂಹ ಆವಾಗ ಬಾಯಿ ತೆರೆದು ತೋರಿಸ್ತದೆ. ಆವಾಗ ಕೆಟ್ಟ ದುರ್ವಾಸನೆ ಅಂದರೆ ಕೆಟ್ಟ ವಾಸನೆ ಬರ್ತಾ ಇದೆ ಅಂತ ಡಾಕ್ಟರ್ ಜೀಬ್ರಾ ಹೇಳಿದ. ಅದಕ್ಕೆ ಸಿಂಹ ಏನು ಮಾಡ್ತು ನೋಡಿ ಇಲ್ಲಿ. ಹೀಗೆ ಹೇಳಲು ಎಷ್ಟು ಧೈರ್ಯ ಎನ್ನುತ್ತಾ ಸಿಂಹವು ಗರ್ಜಿಸಿತು. ನಿನಗೆ ನನ್ನ ಬಾಯಿ ವಾಸನೆ ಬರ್ತಿದೆ ಅಂತ ಹೇಳೋಕ್ಕೆ ನಿನಗೆ ಎಷ್ಟು ಧೈರ್ಯ ಇದೆ ಅಂತ ಹೇಳಿ ಅದು ಜೋರಾಗಿ ಗರ್ಜಿಸಿತು. ಸತ್ಯವ ಹೇಳಿದ ವೈದ್ಯನನ್ನು ಬೈದು ಹೊರಗಡೆ ಓಡಿಸಿತು. ಆ ಹೈನಾ ಏನು ಹೇಳ್ತದೆ, ಸತ್ಯ ಹೇಳ್ತದೆ, ನಿನ್ನ ಬಾಯಿಯಿಂದ ವಾಸನೆ ಬರ್ತಾ ಇದೆ ಅಂತ ಹೇಳಿ ಹೊರಗಡೆ ಹೇಳಿದ್ದಕ್ಕೆ ಆ ಸಿಂಹವು ಡಾಕ್ಟರ್ ಹೈನಾ, ಡಾಕ್ಟರ್ ಝೀಬ್ರಾ ಇವ್ರನ್ನ ಹೊರಗಡೆ ಓಡಿಸ್ತು. ಮುಂದಿನ ಸರದಿ ಯಾರ್ದು? ಡಾಕ್ಟರ್ ಹೈನಾ. ಡಾಕ್ಟರ್ ಹೈನಾ ಸಿಂಹದ ಬಾಗಿಲು ತಟ್ಟಿದಳು. ಮುಂದಿನ ಸರದಿ ಡಾಕ್ಟರ್ ಹೈನಾ ಸಿಂಹದ ಬಾಗಿಲು ತಟ್ಟಿದಳು. ಬರಲಾ ನಾನು ಒಳಗಡೆ ಅಂತ ಕೇಳಿದ್ಲು. ನಾಡಿಯ ಹಿಡಿದು ನೋಡಿದ ನಂತರ ಬಾಯನ್ನು ತೆರೆಯಲು ಹೇಳಿದಳು. ಸಿಂಹದ ನಾಡಿ, ಕೈಯ ನಾಡಿ ಬಡಿತವನ್ನು ಹಿಡಿದು ಚೆಕ್ ಮಾಡ್ತಾಳೆ, ಬಾ ಏನಾಗಿದೆ ಸಿಂಹಕ್ಕೆ, ಹುಷಾರಿಲ್ಲ, ಯಾಕೆ ಹುಷಾರಿಲ್ಲ ಅಂತ ಅಂದ್ಕೊಂಡು. ಆವಾಗ ಅವಳು ಹೇಳ್ತಾಳೆ, ಎಂತಹ ಸುವಾಸನೆ ನಿಮ್ಮ ಉಸಿರಲ್ಲಿ ಎನ್ನುತ್ತಾ ಮುಖವನ್ನು ನೋಡಿದಳು. ನಿಮ್ಮ ವಾಸನೆ ಬರ್ತಿದೆ ನಿಮ್ಮ ಉಸಿರಲ್ಲಿ ಅಂತ ಹೇಳ್ತಾ ತಾನು ತನ್ನ ಪಕ್ಕ ಕೂತಿದ್ದ ಸಿಂಹದ ಮುಖ ನೋಡಿದ್ಲು. ಸಿಂಹಕ್ಕೆ ಕೋಪವು ನೆತ್ತಿಗೆ ಏರಿ ಮುಖಸ್ತುತಿ ಮಾಡುವಿ ಎಂದಿತು. ಮುಖಸ್ತುತಿ ಅಂದರೆ ಮುಖದ ವ್ಯಾಖ್ಯಾನ ಮಾಡ್ತಿದೀಯಾ ನೀನು, ಮುಖದ ಬಗ್ಗೆ ನೀನು ಹೇಳ್ತಿದೀಯಾ. ಮುಖಸ್ತುತಿ ಅಂತಂದರೆ ಮುಖದ ಬಗ್ಗೆ ಏನದು ಮುಖದ ಬಗ್ಗೆ ಹೇಳೋದು. ಮುಖಸ್ತುತಿ ಅಂತಂದರೆ ನನ್ನ ಮುಖದಲ್ಲಿ ಏನಿದೆ, ಹೆಂಗಿದೆ ಅಂತ ಮುಖಸ್ತುತಿ ಮಾಡ್ತೀಯಾ ಅಂತ ಹೇಳ್ತಾರೆ ಎಂದಿತು. ಇರುವ ಸತ್ಯವ ಹೇಳಲು ಹೆದರಿದ ಹೈನಳನ್ನು ಹೊರ ಹಾಕಿಸಿತು. ನಂತರ ಸರದಿ ಜಾನ ವೈದ್ಯ ನರಿ ಬಾಗಿಲು ತಟ್ಟಿ ಒಳ ಬಂದಿತು. ಸೌರಭೌಮರ, ಸೌರಭೌಮ ಅಂದರೆ ಸಿಂಹ, ಆರೋಗ್ಯ ಪೀಡಿತವಾಗಿರುವ ಸಿಂಹ ಸೌರಭೌಮ ಅಂತ ಹೇಳ್ತಾರೆ. ಆ ಸೌರಭೌಮನ ಉಪಚರಿಸುತ್ತಾ ಬಾಯನ್ನು ತೆರೆಯಲು ವಿನಂತಿಸಿತು. ಉಸಿರನ್ನು ಕುರಿತು ಏನು ಹೇಳುವಿರಿ ಎನ್ನುತ್ತಾ ಬಾಯನ್ನು ತೆರೆಯಿತು. ಸಿಂಹ ಏನು ಹೇಳ್ತು? ನನ್ನ ಉಸಿರಿನ ಬಗ್ಗೆ ನೀನೇನು ಹೇಳ್ತೀಯ ನರಿ ಅಂತ ಕೇಳ್ತು. ಆವಾಗ ಚಾಣಾಕ್ಷ ನರಿಯು ತಕ್ಷಣ ಹೇಳಿತು, ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎನ್ನುತ್ತಾ ಕುಳಿತು ಕ್ಷಮೆಯನು ಹೇಳಿತು ಕ್ಷಮೆಯನು. ಚಾಣಾಕ್ಷ ನರಿಯು ತಕ್ಷಣ ಹೇಳಿತು, ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎನ್ನುತ್ತ ಕೇಳಿತು ಕ್ಷಮೆಯನು. ಅದು ಚಾಣಾಕ್ಷ ನರಿ ಏನು ಕೇಳಿತು? ತಕ್ಷಣ ಅದಕ್ಕೆ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅನ್ನೋ ಥರ ಯೋಚನೆ ಮಾಡಿ ತಕ್ಷಣ ನಿನಗೆ ಶೀತದಿಂದ ಮೂಗು ಕಟ್ಟಿದೆ, ಅದಕ್ಕೆ ಇದಾಗ್ತಾ ಇದೆ, ನಿಂಗೆ ಹುಷಾರಿಲ್ಲ, ಹಾಗಾಗಿ ನಂಗೆ ವಾಸನೆ ಬಗ್ಗೆ ಏನೂ ಗೊತ್ತಿಲ್ಲ, ಗೊತ್ತಾಗ್ತಿಲ್ಲ ಅಂತ ಹೇಳ್ತು. ಸಿಂಹದ ಕೋಪಕ್ಕೆ ಬಲಿಯಾಗದೆ ಪಾರಾಯಿತು ನರಿಯು. ಆ ಸಿಂಹದ ಕೋಪಕ್ಕೆ ನಾನು ಬಲಿಯಾಗೋದು ಬೇಡಪ್ಪ ಅಂತ ಅಂದ್ಕೊಂಡು ಅದು ಚಾಣಾಕ್ಷತನದಿಂದ ಅಲ್ಲಿಂದ ಪಾರಾಯಿತು. ಹಾಗೆ ಇದರ ನೀತಿ ಏನು ಅಂತಂದರೆ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎನ್ನುವುದೇ ಈ ಪಾಠದ ನೀತಿ.